ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಯು ಜಿ ಸಿ ನೆಟ್ಗೆ ಸಂಬಂಧಪಟ್ಟಂತೆ ಒಂದು ಪಬ್ಲಿಕ್ ನೋಟಿಸ್ ಇವತ್ತು ಪ್ರಕಟ ಆಗಿದೆ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಸೊ ಇದರಲ್ಲಿ ಅವರು ತಿಳಿಸ್ತಾ ಇದ್ದಾರೆ display of provisional key answer ಅಂತೇಳಿ. ಸೊ ನಾನು ಮೊನ್ನೆ ದಿನ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೆ, ಹದಿನೈದನೇ ತಾರೀಕಿನ ಒಳಗಾಗಿ ಒಂದು ಕೀ ಆನ್ಸರ್ ಅಂತಕ್ಕಂಥದ್ದು ಪ್ರಕಟ ಆಗ್ತದೆ ಅಂತೇಳಿ. ಸೊ ಅದೇ ರೀತಿಯಾಗಿ ಈ ದಿನ ಕೀ ಆನ್ಸರನ್ನು ಪ್ರಕಟ ಮಾಡಿದ್ದಾರೆ. ಇದು ಸೊ ಪ್ರಾವಿಷನಲ್ ಕೀ ಆನ್ಸರ್ ಆಗಿರ್ತದೆ. ಇದರಲ್ಲಿ ಏನಾದರೂ ನಿಮಗೆ ಗೊಂದಲಗಳಿದ್ದರೆ ಅಥವಾ ಯಾವುದಾದ್ರೂ ಆನ್ಸರನ್ನು ರಾಂಗ್ ಆಗಿ ಕೊಟ್ಟಿದ್ದರೆ ಅದಕ್ಕೆ ನೀವು ಅಬ್ಜೆಕ್ಷನ್ ಕೂಡ ಹಾಕ್ಬೋದು. ಸೊ ಅದು ಯಾವಾಗ ಅಂತಂದರೆ ಹದಿನಾಲ್ಕು, ಸೊ ಈ ದಿನದಿಂದ ಆಲ್ಮೋಸ್ಟ್ ಹದಿನೇಳನೇ ತಾರೀಕಿನವರೆಗೂ ಕೂಡ ನೀವು ಅಬ್ಜೆಕ್ಷನ್ ಹಾಕೋದಕ್ಕೆ ಅವಕಾಶ ಇರ್ತದೆ. I think ಮೂರು ದಿನಗಳು ಮಾತ್ರ ನಿಮ್ಗೆ ಅವಕಾಶ ಕೊಟ್ಟಿರ್ತಾರೆ. ಆನಂತರ ನೀವು ಅಬ್ಜೆಕ್ಷನ್ ಹಾಕ್ತೀನಂತಂದರೆ ಅದಕ್ಕೆ ಅವಕಾಶ ಇರೋದಿಲ್ಲ ಸ್ನೇಹಿತರೆ. ಸೊ ಇದಿಷ್ಟೇನಪ್ಪ ಅಂತಂದ್ರೆ ನೀವು ಅಬ್ಜೆಕ್ಷನ್ ಹಾಕೋದಕ್ಕೆ ಇರ್ತಕ್ಕಂತಹ ಮಾಹಿತಿ. ಸೊ ತುಂಬ ಜನ ಸ್ನೇಹಿತರು ಏನು ಮಾಡ್ತಾ ಇದ್ರಿ ಅಂದರೆ ಯಾವ ರೀತಿಯಾಗಿ ನಮ್ಮ ಕ್ವಶನ್ ಪೇಪರ್ ನೋಡೋದು ಅಂತೇಳಿ ಕೇಳ್ತಾ ಇದ್ದೀರಿ. ಸೊ ನೀವು ಕ್ರೋಮಿಗೆ ಹೋಗಿ ಯು ಜಿ ಸಿ ನೆಟ್ ಅಂತೇಳಿ ಹೊಡೆದ್ರಿ ಅಂತಂದರೆ ನಿಮ್ಗೆ ಈ ಥರ ಒಂದು ಡಿಸ್ಪ್ಲೇ ಓಪನ್ ಆಗ್ತದೆ. ಇಲ್ಲಿ answer key challenge for U G C NET December ಅಂತೇಳಿ ಇದೆ. ಸೊ ಇಲ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಸೊ ಈ ಥರ ನಿಮಗೆ ಒಂದು ವಿಂಡೋಸ್ ಓಪನ್ ಆಗ್ತದೆ. ಸೊ ಇದ್ರ ಮೇಲೆ ಇಲ್ಲಿ ಕಾಣ್ತಾ ಇದೆಯಲ್ಲ, so answer key challenges for U G C NET, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಸೊ ಈ ರೀತಿಯಾಗಿ ವಿಂಡೋ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕ್ರಿ, ಅದೇ ರೀತಿಯಾಗಿ ನಿಮ್ಮ ಪಾಸ್ವರ್ಡ್ ಹಾಕಿ ಇಲ್ಲಿ ಕಾಣ್ತಕ್ಕಂಥ ಕ್ಯಾಪ್ಚರ್ನ ನೀವು ಎಂಟ್ರಿ ಮಾಡಿ ಲಾಗಿನ್ ಕೊಟ್ರಿ ಅಂತಂದರೆ ಸೊ ಕೊನೆಗೆ ಏನಾಗ್ತದೆ ಅಂದರೆ ನೀವು ಲಾಗಿನ್ ಆದ ತಕ್ಷಣ ಈ ರೀತಿಯಾಗಿ ಪೇಜ್ ಒಂದು ಓಪನ್ ಆಗ್ತದೆ. ಸೊ ಇಲ್ಲಿ ನಿಮ್ಮ ಒಂದು question paper view question paper ಅಂತ ಹೇಳಿದ. ಸೊ ನೀವು ಕನ್ನಡ ಅಂತೇಳಿ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದೆ ಅಂದರೆ ನೀವು ಯಾವ್ಯಾವ ಸಬ್ಜೆಕ್ಟಿಗೆ ಬರ್ದಿರ್ತೀರಿ ಆ ಒಂದು ಕ್ವಶನ್ ಪೇಪರ್ ಇಲ್ಲಿ ಕಾಣ್ತದೆ. ಸೊ ಕನ್ನಡ ಅಂತೇಳಿ ಕ್ಲಿಕ್ ಮಾಡಿದ್ರೆ ಅಂದರೆ ಕ್ವಶನ್ ಪೇಪರ್ ನಿಮ್ಗೆ ಏನಾಗ್ತದೆ ಅಂದರೆ ಸೊ ಡೌ ಪ್ರಿಂಟ್ ಅಂತೇಳಿ ಬರ್ತದೆ. ಆ ಪ್ರಿಂಟನ್ನು ನೀವು ಸೇವ್ ಮಾಡ್ಕೊಳ್ರಿ. ಆನಂತರ ಇಲ್ಲಿ ವ್ಯೂ ಚಾಲೆಂಜ್ ಕೀ ಆನ್ಸರ್ ಅಂತಕ್ಕಂಥದ್ದು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಸೊ ಕೀ ಆನ್ಸರ್ ಕಾಣ್ತದ. ನೀವು ಚಾಲೆಂಜ್ ಮಾಡಕ್ಕೆ ಹೋಗ್ಬೇಡ್ರಿ, ಜಸ್ಟ್ ನಿಮ್ಮ ಕೀ ಆನ್ಸರು ಮತ್ತು ಕ್ವಶನ್ ಪೇಪರ್ನ ಟ್ಯಾಲಿ ಮಾಡ್ತಾ ಹೋಗ್ರಿ, ನಿಮ್ಗೆ ಏನಾಗ್ತದೆ ಅಂದ್ರೆ ಗೊತ್ತಾಗ್ತದೆ. ಇಲ್ಲಿ ಯಾವ ರೀತಿಯಾಗಿ ಅಂತೇಳಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನಿಮ್ಮ ಕ್ವಶನ್ ಇರ್ತದ, ಹೌದಾ? ಸೊ ನಿಮ್ಮ ಕ್ವಶನ್ ಇರ್ತದ. ನೆಕ್ಸ್ಟ್ ಇಲ್ಲಿ ಕ್ವಶನ್ I D ಕೊಟ್ಟಿರ್ತಾರೆ, ಹೌದಾ? Question I D. Next ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದ್ರೊಳಗೆ ಸರಿಯಾದಂಥ ಆಪ್ಷನ್ಸ್ ಏನಾದರೂ ಫೋರ್ ಒನ್ ಫೈವ್ ಅಂತಕ್ಕಂಥದ್ದು ಇದೆಯಲ್ಲ, ಇದು ಸರಿಯಾಗಿತ್ತು ಅಂತಂದರೆ ನೀವು ಕೂಡ ಅದನ್ನೇ ಹಾಕಿರ್ತೀರಿ, ಅವರು ಕೂಡ ಕೊಟ್ಟಿರ್ತಕ್ಕಂಥದ್ದು ಕೂಡ ಇದನ್ನೇ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನೀವು ಏನು ಮಾಡಬೇಕು ಅಂದ್ರೆ ಹೋಲಿಕೆ ಮಾಡಬೇಕು. ಕನ್ನಡ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅಷ್ಟು ಕೀ ಆನ್ಸರ್ ಅಂತಕ್ಕಂಥದ್ದು ನಿಮಗೆ ಅಲ್ಲಿ ಲಭ್ಯ ಆಗ್ತದೆ. ನಿಮ್ಮ ಕ್ವಶನ್ ಪೇಪರನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿ ಆನಂತರ ಕೀ ಆನ್ಸರನ್ನು ನೀವು ಪರಿಶೀಲನೆ ಮಾಡ್ಕೋಬೋದು ಸ್ನೇಹಿತರೆ. ಓಕೆನಾ? ಸೊ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಕೂಡ ಮಾಹಿತಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಅಬ್ಸರ್ವ್ ಮಾಡ್ತಾ ಬನ್ನಿ ಕೀ ಆನ್ಸರ್ಗಳನ್ನ. ಓಕೆನಾ ಸ್ನೇಹಿತರೆ? ಎಲ್ರಿಗೂ ಕೂಡ ಧನ್ಯವಾದಗಳು.